ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಅರಣ್ಯ ಸಸ್ಯ ಕ್ಷೇತ್ರಕ್ಕೆ ಬಂದಿದ್ದೀನಿ. ಇಲ್ಲಿ ಎಷ್ಟು ವೆರೈಟಿ ಮರ ಗಿಡಗಳಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಬೀಟೆ ಮರ, ಅಟ್ಟಿ ಮರ, ಅರಳಿ ಮರ, ಮಹಾಗನಿ, ಶ್ರೀಗಂಧದ ಮರ, ಆಲದ ಮರ, ಬೇವು, ಹುಣಸೆ, ಗೋಣಿ, ವಂಗೆ, ಮಟ್ಟೆ, ಇಪ್ಪಿ, ಬಿದಿರು, ಕಾಡು ಬಾದಾಮಿ, ಬಾಸರಿ, ಹಲಸು, ಬೆಟ್ಟದ ನಲ್ಲಿಕಾಯಿ, ಈ ಥರ ವಿಧ ವಿಧವಾದ ಮರಗಳು ಇಲ್ಲಿದೆ. 30ಕ್ಕೂ ಹೆಚ್ಚು ವೆರೈಟಿ ಮರಗಳು ಇಲ್ಲಿದೆ. ಇಲ್ಲಿ ಬರೋಕ್ಕಿಂತ ಮುಂಚೆ ನಂಗೆ ಗೊತ್ತೇ ಇರಲಿಲ್ಲ ಇಂಥದ್ದೊಂದು ಮರ ಸಹ ಇಲ್ಲಿರತ್ತೆ ಅಂತ. ತುಂಬ ಚೆನ್ನಾಗಿದೆ. ನಾವು ಈ ಎನ್ವೈರ್ಮೆಂಟಲ್ಲಿ ಪಲ್ಯೂಷನ್ ಜಾಸ್ತಿ ಆಗೋಗಿದೆ. ಕಾಡು ಮರಗಳನ್ನು ಉಳಿಸ್ಕೊಳೋದು ನಮ್ಮ ಕರ್ತವ್ಯ. ಕಾಡು ಬೆಳೆಸಿ, ನಾಡು ಉಳಿಸಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.